ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಮೇಲ್ಕೋಟೆಯಲ್ಲಿರುವಂಥ ಈ ಸುಂದರವಾದಂಥ ಕಲ್ಯಾಣಿ ಸೊ ನೀವು ಮ್, ಮೇಲ್ಕೋಟೆಗೆ ಬನ್ನಿ ನೋಡಿ ಅಂತ ಕೂಡ ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದ್ದೀನಿ ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿ ಮಳೆಯೆಲ್ಲ ಬಂದು ನೀರೆಲ್ಲ ಕೊಳ ತುಂಬ ತುಂಬಿರೋದ್ರಿಂದ ಮತ್ತು ಸುತ್ತ ಗ್ರೀನರಿಯಾಗಿ ಹಚ್ಚ ಹಸಿರಾಗಿರೋದ್ರಿಂದ ನೋಡೋಕ್ಕೂ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಸೊ ಇದು ಬಂದು ಪಾಂಡವಪುರ ತಾಲೂಕಲ್ಲಿರೋದು ಅಂದರೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಲ್ಲಿ ಜಕ್ನಳ್ಳಿ ಬ ಅಲ್ಲಿರೋದು ಜಕ್ನಳ್ಳಿಯಿಂದ ಬಂದರೆ ನಿಮಗೆ ಬಸ್ ಕೂಡ ಅವೈಲೇಬಲ್ ಇದೆ ಸೊ ಬಸ್ ಕೂಡ ಬಸ್ಸಿಂದ ಕೂಡ ನೀವು ಬರಬಹುದು ಮೇಲ್ಕೋಟೆ ಕ್ಷೇತ್ರ ಸೊ ನಿಮಗೆ ಗೊತ್ತೇ ಇದೆ ಸೊ ಹಾಗಾಗಿ ನೀವೆಲ್ಲ ಬಂದು ಒಂದು ಸಲ ನೋಡಿ ಈ ಜಾಗನ ನಿಮಗೂ ಕೂಡ ಇಷ್ಟ ಆಗುತ್ತೆ ಅದು ಈ ಟೈಮಲ್ಲಂತೂ ಮಳೆ ಎಲ್ಲ ಊದಿರೋ ಬಂದಿರೋದ್ರಿಂದ ಫುಲ್ ಗ್ರೀನರಿ ಆಗಿರೋದ್ರಿಂದ ಯಾರ್ಯಾರನ್ನ ಪ್ಲೇಸ್ ನೋಡೋಕ್ಕೆ ತುಂಬ ಇಷ್ಟಪಡ್ತಾರೋ ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಆ, ಅದಕ್ಕಿಂತ ಮುಂಚೆ ಮೇಲೆ ಬೆಟ್ಟ ಇದೆ ಬೆಟ್ಟ ಹತ್ತಕ್ಕಿಂತ ಮುಂಚೆ ನಾವು ಈ ಕೊಳದಲ್ಲಿ ಪೂಜೆ ಮಾಡಬೇಕು ಸೊ ಅದು ಇಲ್ಲಿ ರೂಢಿ ಹಾಗಾಗಿ ನಾವು ಕೊಳದಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಬಂದಿದ್ದೀವಿ ಅಲ್ಲಿ ಮೂರು ಕಲ್ಲು ತಗೊಂಡು ಮೂರು ಕಲ್ಲಿಗೆ ಅದನ್ನು ತೊಳೆದು ಅರಿಶಿನ ಕುಂಕುಮ ಹೂವು ಗೊತ್ತೇ ಇದೆಲ್ಲ ಪೂಜೆ ಮಾಡೋದು ಆ ಥರ ಎಲ್ಲ ಮಾಡಿ ಅದರಲ್ಲೇ ಕೈಕಾಲು ಮುಖ ನೀರಲ್ಲಿ ತೊಳೆದು ಅದಕ್ಕೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಮುಡಿ ಕೊಡ್ತಾರಲ್ಲ ಚಿಕ್ಕ ಚಿಕ್ಕ ಮಕ್ಳಿಗೆ ಪುಟಾಣಿ ಮಕ್ಕಳಿಗೆಲ್ಲ ಮುಡಿ ಕೊಡೋದಂದರೆ ಗೊತ್ತಲ್ಲ ಆ ಮುಡಿ ಕೊಡಬೇಕಿದ್ರೆ ನೀರಲ್ಲಿ ಕೂಡ ಮುಳುಗಿ ಆ ಮಕ್ಕಳಿಗೆ ಮುಡಿ ಕೊಡ್ತಾರೆ ನಾನು ನನ್ನ ಮುಖ ತೊಳ್ಕೊಂಡು ಕೈಕಾಲೆಲ್ಲ ತೊಳ್ಕೊಂಡು ನೀರು ಹಾಕ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ ಅವ್ರು ದಾಸಪ್ಪ ಅವ್ರು ಬರಬೇಕು ದಾಸಪ್ಪ ಅವ್ರು ಬಂದು ನಾಮ ಹಾಕ್ತಾರೆ ಸೊ ಹೇಗೆ ನಾಮ ಹಾಕ್ತಾರೆ ಅಂತ ನೋಡಿ ಮುಂದೆ ಗೊತ್ತಾಗುತ್ತೆ ಸೊ ಆ ನಾಮ ಹಾಕ್ಸ್ಕೊಂಡು ಆದಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು ಸೊ ಅವ್ರು ಅಲ್ಲಿದ್ದರು ನಾವು ಯಾವಾಗಲೂ ಪ್ರತಿ ಸಲ ಬಂದಾಗ ನಾವು ಇದೇ ಜಾಗದಲ್ಲಿ ಮಾಡಿ ರೂಢಿ ಸೊ ಹಾಗಾಗಿ ಅದೇ ಜಾಗದಲ್ಲಿ ನಾವು ಮಾಡ್ತೀವಿ ಅದೇ ಅವ್ರು ಅಲ್ಲಿಂದ ಬರಬೇಕಲ್ಲ ಸೊ ಟೈಮ್ ತೊಗೊಳುತ್ತೆ ಸೊ ಹಾಗಾಗಿ ನೋಡಿ ನೀ ಎಷ್ಟು ಚೆನ್ನಾಗಿ ಮೀನೆಲ್ಲ ಇದೆ ಅಂತ ನೀವು ಕಾಲಿಟ್ಟರೆ ಅಲ್ಲಿ ಮೀನೆಲ್ಲ ಕಾಲ ಹತ್ರ ಎಲ್ಲ ಬರುತ್ತೆ ತುಂಬ ಪಾಚಿ ಎಲ್ಲ ಇದೆ ನೀರು ತುಂಬ ತುಂಬಿದೆ ಮಕ್ಕಳು ಕರ್ಕೊಂಡು ಹೋದಾಗ ತುಂಬ ಕೇರ್ಫುಲ್ಲಾಗಿ ಇಂಥ ಇಂಥ ಜಾಗಗಳಲ್ಲಿ ಅಂದರೆ ನೀರಿರೋ ಕಡೆ ಪಾಚಿ ಇದ್ದು ಜಾರೋ ಕಡೆ ಈ ಥರ ಮೆಟ್ಲೆಲ್ಲ ಇರೋ ಕಡೆ ನಮ್ಮ ಮಕ್ಕಳನ್ನ ನಾವು ಕೇರ್ಫುಲ್ಲಾಗಿ ನೋಡ್ಕೊಂಡು ಕರ್ಕೊಂಬರ್ಬೇಕು ಯಾಕೆಂದರೆ ಒಂದು ಸ್ವಲ್ಪ ಜಾರ್ತು ಸ್ಕಿಡ್ ಆಯಿತು ಅಂದರೆ ಏಟಾಗೋ ಚಾನ್ಸಸ್ ಇರುತ್ತೆ ಒಳಗಡೆ ಬೀಳೋ ಚಾನ್ಸಸ್ ಇರುತ್ತೆ ಸೊ ಹಾಗಾಗಿ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಇದ್ದೀನಿ ನಾನು ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೊತಿದ್ರಲ್ಲ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಏನೋ ಸನ್ನೆ ಮಾಡ್ತಾಯಿದ್ದೆ ಅಷ್ಟೇ ಅವ್ರು ಬರ್ತಾ ಇದ್ದಾರೆ ನೋಡಿ ಆರೆಂಜ್ ಕಲರ್ ಹಾಕ್ಕೊಂಡಿದ್ದಾರಲ್ಲ ಅವರೇ ಬರ್ತಾ ಇರೋದು ಅವ್ರು ಬಂದು ಎಲ್ಲರಿಗೂ ನಾಮ ಹಾಕ್ತಾರೆ ಸೊ ನನ್ನ ಮಕ್ಕಳನ್ನ ನಾನು ನೋಡ್ಕೊಳ್ಳೋದೇ ಆಗ್ತಾಯಿತ್ತು ಯಾಕೆಂದರೆ ಅವರಿಬ್ಬರು ಸಿಕ್ಕಾಪಟ್ಟೆ ತುಂಟ್ರಿರೋದ್ರಿಂದ ಕೈ ಕೆ ನೀರೊಳಗಡೆ ಕೈ ಹಾಕ್ಕೊಂಡು ಈ ಥರ ಇದು ಮಾಡ್ತಾಯಿದ್ರು ಆ ನೀರೊಳಗಡೆ ಕೈ ಹಾಕೊಳ್ಳೋದು ಆ ಮೀನು ಕೈ ಹತ್ರನೇ ಸಿಗುತ್ತೆ ಅಂತ ಬರೋದು ಅದನ್ನು ಇಟ್ಕೊಳ್ಳೋದು ಅಂತ ಏನಾದರೂ ಹೋಗಿ ಒಳಗಡೆ ಮುಗ್ಗರಿಸ್ಬಿಟ್ರೆ ಅಂತ ಸ್ವಲ್ಪ ಭಯ ಇತ್ತು ಸೊ ಹಾಗಾಗಿ ಬೇಡ ಅಂತ ಹೇಳ್ತಾ ಇದ್ದೆ ನೋಡಿ ಆ ಥರ ಜೆಂಟ್ಸ್ಗಾದರೆ ಬಾಯ್ಸ್ಗಾದರೆ ಅಥವಾ ವೈಟು ಎರಡು ರೆಡ್ ಒಂದು ಹಾಕ್ತಾರೆ ಲೇಡೀಸ್ಗಾದರೆ ವೈಟ್ ಅಡ್ಡ ಒಂದು ರೆಡ್ ಒಂದು ಹಾಕ್ತಾರೆ ಇದು ಹಾಕ್ಸ್ಕೊಂಡಾದ್ಮೇಲೆ ನಾವು ಪೂಜೆ ಸ್ಟಾರ್ಟ್ ಮಾಡೋದು ಏನೀಗ ಈ ಥರ ಪೂಜೆ ಹಾಕ್ಸ್ಕೊಳ್ಳೋದು ನಾಮನ ಅಂತ ಕೇಳಿದೆ ನಾನು ಸೊ ಅವ್ರು ಹೇಳಿದ್ರು ಇದನ್ನು ಹಾಕ್ಕೊಂಡು ಪೂಜೆ ಮಾಡಿದ್ರೇ ದೇವ್ರಿಗೆ ಸಲ್ಲೋದು ನಾಮ ಹಾಕ್ಕೊಂಡು ಅಂತ ಹೇಳಿದ್ರು ಅಲ್ಲಿ ಡ್ರೋನ್ ಎಲ್ಲ ಹಾರಿಸ್ತಾಯಿದ್ರು <clears throat> ನೋಡವ ಎಲ್ಲ ಕಡೆ ಇವಾಗ ಇದೆ ಡ್ರೋನು ಅದೇನೋ ಫೋಟೋ ಶೂಟ್ ಅಂತೆ ಆ ಶೂಟ್ ಅಂತೆ ಅಂತೆಲ್ಲ ಮಾಡ್ತಾರೆ <clears throat> ಮದುವೆ ಕೊನೆ ದಿನ ಲಾಸ್ಟಲ್ಲಿ ವೀಡಿಯೋಸ್ನ ಹಾಕ್ತಾರೆ, ದುಡ್ಡು ಇಸ್ಕೊತಾರೆ ಎಲ್ಲ ಕಡೆ. ಇವಾಗ ಬರೀ ಇದೆ ಕಣವ ಈ ಬೆಟ್ಟ, ಅಲ್ಲಿ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಇದೆ ಕೆಳಗಡೆ, ಅಲ್ಲೂ ಕೂಡ ಹೋಗಿ ಮಾಡ್ತಾರೆ. ಇವಾಗೆಲ್ಲ ಕಡೆ ಇದೇ ಅಂತ ಅವರು ಮಾತಾಡಿಕೊಂಡು ನಾಮ ಹಾಕ್ತಾಯಿದ್ರು. ಸೊ ಹಾಗಾಗಿ ನಾಮ ಹಾಕ್ಸ್ಕೊಂಡ್ವಿ. ಅವಳು ನಮ್ಮ ಪಾಪು, ನನ್ನ ತಮ್ಮನ ಪಾಪು ಬಂದು ಅವಳು ಹಾಕ್ಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ, ನನಗೇನೋ ಮಾಡಿಬಿಡ್ತಾರೆ ಅಂತ ಸೊ ಫುಲ್ ಅಳ್ತಾಯಿದ್ಲು. ಏನೂ ಮಾಡಲ್ಲ ಅಂತ ಹೇಳಿದ್ರು ಕೇಳಲಿಲ್ಲ. ಆವಾಗ ನಮ್ಮ ಅತ್ತೆ ಏನು ಮಾಡಿದ್ರು, ಅವಳು ಕತ್ತಿಡ್ಕೊಂಡು ಅವಳಿಗೆ ಫೋರ್ಸ್ಫುಲಿ ನಾಮ ಹಾಕಿದ್ದಾಯಿತು. ಸೊ ಹಾಕಾದ್ಮೇಲೆ ನನ್ನ ಹಸ್ಬೆಂಡು ಕೂಡ ನಾಮ ಹಾಕ್ಸ್ಕೊಂಡ್ರು. ಹಾಕ್ಸ್ಕೊಂಡಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕಲ್ಲ, ಸೊ ಪೂಜೆ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಹಾಕ್ಸ್ಕೊಂಡಾದ್ಮೇಲೆ ನಾಮ ಎಲ್ಲ ಹಾಕ್ಸ್ಕೊಂಡ್ವಿ. ಹಾಕ್ಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈಗ ತೆಂಗಿನಕಾಯಿ ಎಲ್ಲ ಕೆಚ್ಚಿ ಬಾಳೆ ಎಲೆ ಮುರ್ದು ಎಲೆ ಅಡಿಕೆ ಅದೆಲ್ಲ ಗೊತ್ತೇ ಇಲ್ಲ ನಿಮ್ಗೆಲ್ಲರಿಗೂ ಪೂಜೆ ಮಾಡೋ ಥರ ನಾವು ಪೂಜೆ ಮಾಡಿದ್ವಿ ಸಿಂಪಲಾಗಿ. ಸೊ ತೆಂಗಿನಕಾಯಿ ಎಲ್ಲ ಹೊಡೆದಾದ್ಮೇಲೆ ಎಳ್ನೀರೆಲ್ಲ ಹಾಕಿ ಬೆಳಗ್ಬಿಟ್ಟು ಭಗವಂತ ನಮಗೂ ಒಳ್ಳೇದು ಮಾಡು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳ್ಕೊತೀನಿ. ಸೊ ಹಾಗಾಗಿ ಕೇಳ್ಕೊಂಡಾಯ್ತು. ಸ್ಪೀಡ್ ಮಾಡಿಬಿಟ್ಟೆ, ಯಾಕೆಂದರೆ ಸುಮ್ಮನೆ ಎಷ್ಟೊತ್ತವರೆಗೆ ನೀವು ಇದೇ ನೋಡೋದು ಅಂತ ಹೇಳಿ ಸ್ವಲ್ಪ ಸ್ಪೀಡ್ ಓಡಿಸಿ ಇವಾಗ ಕರ್ಪೂರ ಎಲ್ಲ ಹಚ್ಬಿಟ್ಟು ಅದಕ್ಕೆ ಒಂದು ರೂಪಾಯಿ ಕಾಯಿನ್ ಇಟ್ಟು ವೀಳ್ಯದೆಲೆ ಮೇಲೆ ಬೆಳಗ್ಬಿಟ್ಟು ಅದನ್ನು ನೀರೊಳಗಡೆ ಬಿಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಹಾಗೆ ಮಾಡಿದೆ, ನೀರೊಳಗಡೆ ಬಿಟ್ಟೆ. ಸ್ವಲ್ಪ ದೂರ ಕೂಡ ಅಷ್ಟೇ ಹೋಗಿದ್ದದು. ಎಲೆ ಮತ್ತು ಕಾಯಿನ್ ಏನಾಯ್ತು ಒಳಗಡೆ ಬಿದ್ದೋಯ್ತು, ಕರ್ಪೂರ ಮಾತ್ರ ಮೇಲ್ಗಡೆ ತೇಲ್ತಾ ಇತ್ತು ಅಷ್ಟೇ ಅಷ್ಟೇ ತೇಲ್ತಾ ಇತ್ತು ನೋಡಿ ಅಷ್ಟೇ. ಅಲ್ಲಿ ನೋಡಿ ವೈಟ್ ಫಿಶ್ ಕಲ್ಲೊಂದು ಸ್ವಲ್ಪ ಕಾಣ್ತಾನೆ ನೋಡಿ, ಅದು ತುಂಬ ದಪ್ಪದಿತ್ತು. ಅದನ್ನೇ ನನ್ನ ಮಕ್ಕಳು ನೋಡ್ತಾಯಿದ್ರು. ನಂಗೆ ನೀರೊಳಗಡೆ ಬೇರೆ ಅವ್ರು ಇಳಿದು ಬಿಡ್ತಾರೆ ಅನ್ನೋ ಸ್ವಲ್ಪ ಭಯ ಕೂಡ ಇತ್ತು. ಪೂಜೆ ಮಾಡಾದ್ಮೇಲೆ ಅಲ್ಲಿ ಬನಾನ ಇತ್ತಲ್ಲ, ಸೊ ಅದನ್ನು ತೊಗೊಂಡು ಮಕ್ಕಳು ಹಾಕ್ತೀವಿ, ಮೀನಿಗೆ ಹಾಕ್ತೀವಿ ಅಂತ ಹೇಳಿದ್ರು ನನ್ನ ಮಕ್ಕಳು. ಸರಿ ಆಯಿತು ತೊಗೊಳ್ಳಿ ಹಾಕಿ ಅಂತ ಹೇಳ್ಬಿಟ್ಟು ತಗೊಂಡು ಸ್ವಲ್ಪ ಸ್ವಲ್ಪನೇ ಸಿಪ್ಪೆ ಎಲ್ಲ ಬಿಡಿಸೋ ನೀರೊಳಗಡೆ ನಿಧಾನಕ್ಕೆ ಹಾಕ್ತಾಯಿದ್ರು. ಅದು ತೇಲ್ತಾ ಇದ್ದಂಗೆ ನೋಡಿ ಅಲ್ಲಿ ವೈಟ್ ಫಿಶ್ ಇದೆಯಲ್ಲ, ಅದೇ ತುಂಬ ದಪ್ಪ ಫಿಶ್ಶು. ನಾನು ಇದು ನೋಡೇ ಇರಲಿಲ್ಲ, ಅದು ನೋಡಿದೆ ಅಲ್ಲಿ ಮೇಲೆ ಕೊಳದೊಳಗಡೆ. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ಎಲ್ಲ ಅದು ಒಂದೇ ತೇಲ್ತಾ ಇತ್ತಲ್ಲ ಬನಾನ ನೋಡಿ, ಎಲ್ಲ ಕಿಚಿ ಪಿಚಿ ಕಿಚಿ ಪಿಚಿ ಅಂತ ಎಲ್ಲ ಹೆಂಗೆ ಇದಾಗ್ತೈತೆ ಅಂತ ನೀವೇ ನೋಡ್ತಾ ಇದ್ರಲ್ಲ. ಮಕ್ಕಳಿಗೆ ನೀರು ಮೀನು ಅಂತಂದ್ರೆಲ್ಲ ತುಂಬ ಇಷ್ಟ. ಸೊ ಹಾಗಾಗಿ ನನ್ನ ಮಕ್ಕಳು ಅಷ್ಟೇ ನೀರಲ್ಲಿರೋದು, ನೀರಲ್ಲಿ ಆಟ ಆಡೋದಂದ್ರೇ ಅವ್ರಿಗಿಷ್ಟ. ಸೊ ಇಂಥ ಕಡೆ ಬಂದಾಗ ನಾವು ಮಕ್ಕಳನ್ನ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಯಾಕೆಂದರೆ ಅವ್ರಿಗೇನಾದರೂ ಆದರೆ ನಮ್ಮ ನಾವು ತಾನೇ ಇದು ಮಾಡೋದು. ಸೊ ಹಾಗಾಗಿ ನಾನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬಿರುತ್ತೆ ನೀರು ಕೂಡ, ಆಮೇಲೆ ಕಾಲು ಕೂಡ ಜಾರುತ್ತೆ, ಮೆಟ್ಲೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಬೇರೆ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದು ಸಲ ನೀವು ನೋಡಿದ್ರೆ ನೀವು ಬಂದು ಇದು ಈ ಜಾಗನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಿಸ್ಟಾರಿಕಲ್ ಪ್ಲೇಸ್ ಇರೋದ್ರಿಂದ ನೀವು ಒಂದ್ಸಲ ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಬೆಟ್ಟ ಹತ್ತೋದು ಸ್ಟಾರ್ಟಿಂಗ್ ಪಾಯಿಂಟ್ಸು. ಇಲ್ಲಿಂದ ನಾನು ದೇವ್ರಿಗೆ ಕರ್ಪೂರ ಹಚ್ಬಿಟ್ಟು ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಪೂರ ಹಚ್ತಾ ಇದ್ದೀನಿ. ಅದೆರಡು ಕಡ್ಡಿ ಗೀರಿದ್ರು ಅದು ಕರ್ಪೂರ ಹತ್ಕೊತಾನೆ ಇರಲಿಲ್ಲ, ಯಾಕೆಂದರೆ ಸ್ವಲ್ಪ ಸೋನೆಗೆ ಮೆತ್ಕಾಗೋಗಿತ್ತು. ಅದು ಎರಡೆರಡು ಸಲ ಎರಡೆರಡು ಕಡ್ಡಿ ಒಂದೇ ಸಲ ಗೀರಿ ಗೀರಿ ಹಚ್ಚಿದ್ರೂ ಹತ್ಕೊಳ್ಲಿಲ್ಲ. ಕೊನೆಗೆ ಸ ಕಡ್ಡಿ ಎಲ್ಲ ಅಲ್ಲೇ ಇಟ್ಟಿದೆ ಹತ್ಕೊಳ್ಳೋವರೆಗೆ. ನೋಡಿ ಎರಡು ನಾಲ್ಕು ಆರು ಕಡ್ಡಿ ಒಟ್ಟು ಟೋಟಲ್ ನಾನು ಅಲ್ಲಿ ಗೀರಿ ಗೀರಿ ಇಟ್ಟಿದ್ದು. ಆಮೇಲೆ ಹತ್ಕೊಂತು. ಸ್ವಲ್ಪ ಗಾಳಿ ಬೇರೆ ಇತ್ತಲ್ಲ, ನಾನು ಹೋಗಿದ್ದು ಮಂಗಳವಾರ, ಅದಕ್ಕೆ ಸ್ವಲ್ಪ ಫ್ರೀ ಇತ್ತು. ಶನಿವಾರ ಹೋದರೆ, ಅಂದರೆ ಶ್ರಾವಣ ಶನಿವಾರ ಅಂತಲೇ ಮಾಡೋದು. ಸೊ ಶನಿವಾರ ಹೋದರೆ ಫುಲ್ ರಶ್ ಇರುತ್ತೆ, ಜನ ಎಲ್ಲ ಫುಲ್ ಗಿಜಿ ಗಿಜಿ ಅಂತ ಇರ್ತಾರೆ. ನಾವು ಹೆಂಗಿದ್ರು ಇಲ್ಲೇ ಇದ್ವಲ್ಲ, ಒಟ್ಟಿಗೆ ಪೂಜೆ ಮಾಡಿಸ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂತೇಳಿ ಮನೆ ದೇವರು ಇದು. ಸೊ ಯೋಗ ನರಸಿಂಹಸ್ವಾಮಿ ಬೆಟ್ಟ ಬೆಟ್ಟದ ಮೇಲೆ ಇರೋದು, ಅದಕ್ಕೆ ಒಂದ್ಸಲ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸ್ಕೊಂಡೆ ಹೋಗೋಣ ಅಂತೇಳಿ ಸ್ಟಾರ್ಟ್.
ಸೊ ಸ್ಟಾರ್ಟ್ ಮಾಡಿ ಸೊ ಸ್ವಲ್ಪ ಎನರ್ಜಿ ಇತ್ತಲ್ಲ, ಸೊ ಹಾಗಾಗಿ ಬೇಗ ಹತ್ತೆ. ನಾ ಇಲ್ಲೇ ನಾಗರಕಲ್ಲಿರೋದು. ಸೊ ಯಾವಾಗಲೂ ಶ್ರಾವಣಕ್ಕೆ ಒಂದ್ಸಲ ಬರ್ತೀವಲ್ಲ, ಅವಾಗ ಇಲ್ಲೇ ಪೂಜೆ ಮಾಡೋದು. ಸ್ಟಾರ್ಟಿಂಗ್ ಹತ್ಬೇಕಿದ್ರೆ ಇವ್ರು ಅಡ್ಡ ಹಾಕಿದ್ರು. ಸೊ ಇವಾಗ ತಾನೇ ಹತ್ತುತ್ತಾ ಇದ್ವಿ. ಸೊ ಪ್ಲೀಸ್ ಅಡ್ಡ ಹಾಕ್ಬೇಡಿ, ಆ ಕಡೆಯಿಂದ ಬರಬೇಕಿದ್ರೆ ಕೇಳಿ ಅಂತ ಹೇಳ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ಇದೆ. ನೀವು ಹತ್ಬೇಕಿದ್ರೆ ಸ್ವಲ್ಪ ದೂರ ಬಂದ ತಕ್ಷಣವೇ ಇದರ ನಾಗರಕಲ್ಲು ಮತ್ತು ಹರಳಿ ಕಟ್ಟೆ ಸಿಗುತ್ತೆ. ಸೊ ಇಲ್ಲೇ ಬಂದು ನಾನು ಪೂಜೆ ಮಾಡಿಸೋದು ಯಾವಾಗಲೂ. ಸೊ ಹಾಗಾಗಿ ಬಂದೆ ಇಲ್ಲಿಗೆ. ಸೊ ಇಲ್ಲೇ ಬಂದ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹೊಡೆದು ಯಾರೋ ಪೂಜೆ ಮಾಡಿದರು. ನಾನು ಕರ್ಪೂರ ಜಸ್ಟ್ ಕರ್ಪೂರ ಹಚ್ಬಿಟ್ಟು ಕೈ ಮುಕ್ಕೊಂಡು ಹೊರಡೋಣ ಅಂತೇಳಿ ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಷ್ಟೇ. ಅರಳಿ ಮರದ ಹತ್ರ, ಅರಳಿ ಮರ ಕೂಡ ತುಂಬ ಹೈಟ್ ಇದೆ. ಸೊ ಹಾಗಾಗಿ ನೋಡಿ ಅರಳಿ ಮರ ಎಷ್ಟು ಹೈಟ್ ಇದೆ. ಎಲ್ಲ ಪೂಜೆ ಎಲ್ಲ ಕೈ ಮುಕ್ಕೊಂಡಾದ್ಮೇಲೆ ಬೆಟ್ಟ ಹತ್ಬೇಕಿತ್ತಲ್ಲ, ಅಲ್ಲಿ ನಮ್ಮ ಅತ್ತೆ ನನ್ನ ಮಕ್ಕಳು ಎಲ್ಲ ಕಾಯ್ತಾಯಿದ್ರು. ಕಾರು ಸ್ಕೂಟ್ರ್ ಎಲ್ಲ ಬರೋದಕ್ಕೆ ಸ್ಟಾರ್ಟಿಂಗ್ ಬೆಟ್ಟ ಹತ್ತುತ್ತೀನಿ ಅಂತ ಹೇಳೋರು ನೀವು ಹತ್ಬೋದು, ಇಲ್ಲಾಂದರೆ ಅರ್ಧ ದಾರಿಯಿಂದನೇ ಬರೋಕ್ಕೆ ಅಲ್ಲಿ ದಾರಿ ಇದೆ, ರೂಟ್ ಇದೆ. ಸೊ ಅಲ್ಲಿಂದ ಕೂಡ ನೀವು ಬರ್ಬೋದು. ನಾನಿವಾಗ ಯಾವಾಗಲೂ ಬಂದಾಗೆಲ್ಲ ಇಲ್ಲಿಂದನೇ ಕೂಡ ನಾನು ಸ್ಟಾರ್ಟಿಂಗಿಂದನೇ ಹತ್ತೋದು. ಸೊ ಹಾಗಾಗಿ ಸ್ಟಾರ್ಟಿಂಗಿಂದ ಬಂದೆ. ಅಲ್ಲಿ ನಮ್ಮ ಅತ್ತೆ, ನನ್ನ ಮಗ, ನಮ್ಮ ಮನೆಯವರೆಲ್ಲ ಕ ವೆಯ್ಟ್ ಮಾಡ್ತಾಯಿದ್ದಾರೆ ಅರ್ಧದಿಂದ. ನಮ್ಮ ಅತ್ತೆಗೆ ಸ್ವಲ್ಪ ಹತ್ತಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಅರ್ಧ ದಾರಿಲಿ ಹೋಗಿ ವೆಯ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಸ್ಟಾರ್ಟಿಂಗೇ ಹತ್ತಿದ್ರಿಂದ ಸ್ವಲ್ಪ ಸ್ಪೀಡ್ ಅಂದರೆ ಎನರ್ಜಿ ಕೂಡ ಜಾಸ್ತಿನೇ ಇತ್ತು ಸ್ವಲ್ಪ. ಹಾಗಾಗಿ ಬೇಗ ಹತ್ತೋಣ ಸ್ಪೀಡಾಗಿ ಅಂತ ಸ್ವಲ್ಪ ಮೂವ್ ಮಾಡಿಕೊಂಡು ಹತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಮೆಟ್ಲೆಲ್ಲ ತುಂಬ ಇದಾಗೆ ಇರುತ್ತೆ, ಈಸಿ ಅಂದರೆ ಅಷ್ಟೊಂದೇನು ರಿಸ್ಕ್ ಇದೆ ಅಂತ ಏನು ಅನಿಸಲ್ಲ ಹತ್ತಕ್ಕೆ. ಅದು ಕೆಲವ್ರಿಗೆ ಸ್ವಲ್ಪ ಆಗಲ್ಲ ಅಂತ ಅನಿಸುತ್ತೆ. ವಯಸ್ಸಾದವ್ರು ಕೂಡ ಎಷ್ಟು ಜನ ನೀವು ಹತ್ತುತ್ತಾರೆ ಗೊತ್ತಾ? ಶನಿವಾರ ಬಂದಿದ್ದೀರ ನಾನು ನಿಮಗೆ ಗೊತ್ತಾಗ್ತಾಯಿತ್ತು. ವಯಸ್ಸಾದವರೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ತಾರೆ. ಅವರು ಕೂಡ ಆರಾಮ್ಸೆ ನಡ್ಕೊಬರ್ಬೋದು. ಸಪೋರ್ಟ್ ಕೊಟ್ಟಿರ್ತಾರೆ ಕಬ್ಬಿಣದ್ದು. ಏಕ ಆರಾಮ್ಸೆ ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮ್ಸೆ ನಡ್ಕೊಬರ್ಬೋದು. ಸೊ ನಿಮ್ಮನೇಲಿ ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮಿಲಿ ಪೂರ ಬಂದು ನೋಡಿ, ನಿಮಗೂ ಇಷ್ಟ ಆಗುತ್ತೆ, ದೇವ್ರ ದರ್ಶನ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಇದು Sushma Santosh Mandya YouTube channel. So please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಯಾಕೆಂದರೆ ನೀವು ನಮ್ಮ ಚಾನಲ್ನ ನಿಮ್ಮ ಟೈಮ್ ಕೊಟ್ಟು ನೋಡ್ತಾ ಇದ್ದೀರಾ. ಸೊ ಏನಾದರೂ ಇತ್ತು ಅಂತ ಹೇಳಿದ್ರೆ, ನಿಮ್ಗೆ ಹೇಳ್ಬೇಕು ಅಂತ ಎಣಿಸಿದ್ರೆ, ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಎಲ್ಲ ಸಪೋರ್ಟ್ ಮಾಡಿ ಅಂತ ನಾನು ಇದರಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅರ್ಧದಿಂದನೇ ನನ್ನ ಮಕ್ಕಳು ಕೂಡ ಬಂದಿದ್ದಾರೆ ನೋಡಿ, ಬರ್ತಾ ಇದ್ದಾರೆ ಅವರು. ಅಲ್ಲೇ ಇಳ್ದ್ಬಿಟ್ಟು ನನ್ನ ಹತ್ರ ಬಂದರು. ಸೊ ಮತ್ತೆ ವಾಪಸ್ ಓಡೋಗ್ತಾಯಿದ್ರು. ಒಂದಲ್ಲ ಎರಡೆರಡು ಮೆಟ್ಲು ಸ್ಕೆ ಜಿಮ್ ಜಂಪ್ ಮಾಡಿ ಜಂಪ್ ಮಾಡಿ ಅವರು ಓಡ್ತಾಯಿದ್ರು. ಎಷ್ಟು ಹೇಳಿದ್ರು ಮಕ್ಕಳು ಗೊತ್ತಲ್ಲ, ಕೇಳಲ್ಲ ನೋಡಿ. ಅಲ್ಲೇ ದರ್ಶನ ಮಾಡಿಕೊಂಡು ಅಲ್ಲೇ ಕೆಳಗಡೆ ಬಂದ್ಬಿಡ್ತಾ ಇದ್ದಾರೆ. ಸೊ ನಾವು ಲೇಟಾಗಿ ಹೋಗಿದ್ರಿಂದ ಒನ್ ಓ ಕ್ಲಾಕಿಗೆ ಬೆಟ್ಟದ ಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಲೇಟ್ ಟೆನ್ ಓ ಕ್ಲಾಕ್ ಆಗಿತ್ತು ನಾವು ಅಲ್ಲಿಗೆ ಹೋದಾಗಲೇ. ಕಲ್ಯಾಣಿ ಎಲ್ಲ ಪೂಜೆ ಮಾಡಿಸಿ ಎಲ್ಲ ಮಾಡಿಕೊಂಡು ಬರೋಷ್ಟ್ರೊಳಗಡೆ, ಬೆಟ್ಟ ಹತ್ಕೊಂಡು ಬರೋಷ್ಟ್ರೊಳಗಡೆ ಓಕೆ ಮೇಲೆ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಸೊ ಹಾಗಾಗಿ ಬೇಗ ಹೋಗೋಣ ಅಂತೇಳಿ ಸ್ವಲ್ಪ ಬೇಗ ಬೇಗನೆ ವಿಡಿಯೋ ಇದು ಮಾಡ್ಕೊಂಡು ಹೋಗ್ತಾ ಇದ್ದೆ ನಾನು. ನೀವು ಅಲ್ಲಿಂದ ನಡ್ಕೊಂಬಂದು ನಮಗೆ ದಣವಾಯ್ತಪ್ಪ, ಸುಸ್ತಾಯ್ತಪ್ಪ ಅಂತಂದರೆ ಇಲ್ಲಿ ಕುಡಿಯೋಕೆ ಮಜ್ಜಿಗೆ ಕೂಡ ಇದೆ. ಅದು ಹರಳುದು ಸ್ಟೋನ್ದು ಏನಪ್ಪ ಹೆಸ್ರು ಬಲಕ್ಕೆ ಹರಳು ಕಲರ್ ಏನೋ ಕೊಡ್ತಾರಲ್ಲ, ಸೊ ಅದನ್ನು ಕೂಡ ಅವರು ಅದೇನೋ ಅಲ್ಲಿ ಮಾಡ್ತಾಯಿದ್ರು. ಇವರು ಅಲ್ಲಿಂದ ಬಂದು ಪೂಜೆ ಮಾಡ್ತಿದ್ದಾರೆ ಅರ್ಧದಿಂದ ಬಂದು ಇಲ್ಲಿಂದ ಕರ್ಪೂರ ಹಚ್ಕೊಂಡು ಸಣ್ಣ ಮಾಡಿಕೊಂಡು ಇಲ್ಲಿಂದ ಬೆಟ್ಟ ಹತ್ತುತ್ತಾ ಇದ್ದಾರೆ ನಾವು ಸ್ಟಾರ್ಟಿಂಗಿಂದನೇ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ ನೋಡಿ ಮಸಾಲ ಮಜ್ಜಿಗೆ ಅದು ನಿಮ್ಗೆ ಬೇಕಂದರೆ ನಿಮ್ಗೆ ಸುಸ್ತಾಯ್ತಪ್ಪ ಅಂತ ಹೇಳಿದ್ರೆ ಬಂದು ಬೇಕಾದ್ರೆ ನೀವು ಇಲ್ಲಿ ಕುಡಿಬೋದು ಹದಿನೈದು ರೂಪಾಯಿ ಒಂದು ಮಸಾಲ ಮಜ್ಜಿಗೆ ಇರುತ್ತೆ ಸೊ ಈಸಿಲಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಸ್ವಲ್ಪ ಬೇಕಾದ್ರೆ ಮುಂದೆ ಕಂಟಿನ್ಯೂ ಮಾಡ್ಬೋದು ಸೊ ನಾನು ಬೆಳಗ್ಗೆಯಿಂದ ಮನೆ ದೇವರಾಗಿರೋದ್ರಿಂದ ಬೆಟ್ಟ ಹತ್ತಬೇಕು ಅಂತ ಹೇಳ್ಬಿಟ್ಟು ಏನು ಊಟ ತಿಂಡಿ ತಿಂದಿರಲಿಲ್ಲ ಹಾಗೆ ಹಸ್ಕೊಂಡು ಬಂದಿದ್ವಿ ನೋಡಿ ಹ್ಯಾಂಡ್ ಮೇಡೆಡ್ ಇದೆಲ್ಲ ವೈಯರ್ ಬ್ಯಾಗು ಎಲ್ಲ ಇದೆಲ್ಲ ನೋಡಿ ಅದು ಆರೆಂಜ್ ಕಲರ್ ಬಂದು ತ್ರೀ ಫಿಫ್ಟಿ ಅದು ಪರ್ಪಲ್ ಮತ್ತು ವೈಟ್ ಇರೋದು ಬಂದು ಟೂ ಫಿಫ್ಟಿ ರುಪೀಸ್ ಅಂತೆ ಸೊ ನಿಮ್ಗಿಷ್ಟ ಆದರೆ ತೊಗೊಳ್ಳಿ ಎಷ್ಟು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ತುಂಬ ಒಂಥರ ಗ್ರೀನ್ ಗ್ರೀನರಿಯಾಗಿ ಅಂದರೆ ಮಳೆ ಊದಿರೋದಕ್ಕೂ ಅದಕ್ಕೂ ಎಲ್ಲ ಫುಲ್ ಹಚ್ಚ ಹಸಿರಾಗಿ ಸ್ವಚ್ಛಂದವಾದ ಗಾಳಿ ಕೂಡ ಅಲ್ಲಿ ಸಿಗುತ್ತೆ ಸೊ ನೀವು ಒಮ್ಮೆ ಒಂದು ಸಲ ನೀವು ಮೇಲ್ಕೋಟೆಗೆ ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ ಹಾಗೆ ಇವಾಗ ಇವಾಗ ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ಬ್ಯಾ ಕಲ್ಲೇನಿದೆ ಅದು ಮೆಟ್ಟಿಲು ಸೈಜ್ ಸ್ವಲ್ಪ ದಪ್ಪ ಇರುತ್ತೆ ಅಂದರೆ ದೊಡ್ಡ ದೊಡ್ಡದಾದ ದಿಂಡು ದಿಂಡೆ ಥರ ಕಡ್ದಾಗಿರುತ್ತೆ ಸೊ ಹಾಗಾಗಿ ನೋಡಿ ಏಕ ಕಬ್ಬಿಣದ್ದು ಸಲಕರಣೆ ಕೊಟ್ಟಿರ್ತಾರೆ ಸಪೋರ್ಟಿಗೆ ಯಾರಾದರೂ ಇವಾಗ ವಯಸ್ಸಾದವರು ಕೂಡ ಹತ್ತುತ್ತಾರಲ್ಲ ಸೊ ಹಾಗಾಗಿ ಅವ್ರಿಗೆ ಇಟ್ಕೊಂಡು ನಮಗೆ ಕೂಡ ಎಲ್ಪ್ ಬೇಕಾಗುತ್ತೆ ಸೈಡಲ್ಲಿ ಇಟ್ಕೊಂಡು ಹತ್ಕೊಂಡು ಹೋಗ್ಬೋದು ನಾನು ಮುಂದೆ ಮಾತಾಡಿಕೊಂಡು ವಿಡಿಯೋ ಮಾಡಿಕೊಂಡು ಹತ್ಕೊಳ್ಳೋ ಹತ್ತ ಅಂತ ಹೇಳಿ ಟ್ರೈ ಮಾಡೋಕ್ಕೆ ಅಂತ ಸುಮ್ಮನೆ ಮುಂದೆ ಕ್ಯಾಮ್ರಾ ಮಾಡಿಕೊಂಡೆ ಮಾ ಹತ್ತುತ್ತಾ ಹತ್ತುತ್ತಾ ಉಸಿರು ಮೇಕಾಗುತ್ತಲ್ಲ ಸೊ ವಾಯ್ಸ್ ಮಾತಾಡೋಕ್ಕೂ ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದೆ ಕ್ಯಾನ್ಸಲ್ ಮಾಡಿಕೊಂಡು ನಡ್ಕೊಂಡು ಮೇಲೆ ಹತ್ತಿದ್ವಿ ನೋಡಿ ಇದೇ ಬೆಟ್ಟ ಕಲ್ಲು ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ ಇವಾಗ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಮಾತು ಬರಲ್ಲ ಸೊ ಅವರು ಮಜ್ಜಿಗೆ ಮಾರಿಕೊಂಡು ವೈಯರ್ ಪುಟ್ಟಿ ಎಣ್ಕೊಂಡು ಅಲ್ಲಿ ಕೂತಿದ್ದು ವ್ಯಾಪಾರ ಮಾಡ್ಕೊಂಡು ಕೂತಿದ್ರು ನಮ್ಮ ಪಾಪು ಅವಳು ಅವಳನ್ನು ಹತ್ಸೋಣ ಅಂತೇಳಿ ಹತ್ತಿಸ್ತಾ ಇದ್ವಿ ನನ್ನ ಮುದ್ದು ಸೊಸೆ ಕೈಲಿ ಒಂದು ನಾಲ್ಕು ಮೆಟ್ಲು ಹತ್ತಿಸ್ಬಿಟ್ಟು ಸೊ ಮುಂದೆ ಹೋದ್ವಿ ನೋಡಿ ಅಲ್ಲಿ ಕೊಳ ನೀವು ಒಂದು ಸಲ ಈ ಥರ ಟರ್ನಾಗಿ ನೋಡ್ತಾಯಿದ್ರೆ ಮೆಟ್ಲು ಹತ್ಕೊಂಡು ಮೆಟ್ಲು ಹತ್ಕೊಂಡು ಹಿಂದೆ ತಿರುಗಿ ತಿರುಗಿ ನೋಡ್ತಾಯಿದ್ರೆ ನಿಮಗೆ ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕೊಳ ಕಾಣಿಸುತ್ತೆ ಅಥವಾ ಅರ್ಧ ಗ್ರೀನರಿ ಕಾಣಿಸುತ್ತೆ ಅಥವಾ ಏನೂ ಇಲ್ಲವೇನೋ ಅನ್ನೋ ಥರ ಫ ಗ್ರೀನ್ ಗ್ರೀನ್ ಆಗಿರೋ ಪ್ಲೇಸಸ್ ಕಾಣಿಸುತ್ತೆ ಆ ಥರ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದ ಕಲ್ಲು ಸ್ವಲ್ಪ ದಪ್ಪ ಸೈಜಲ್ಲಿ ಇರುತ್ತೆ ಸೊ ಇಲ್ಲಿಂದ ನೀವು ಸ್ವಲ್ಪ ಕಬ್ಬಿಣದ ಸಲಕರಣೆ ಹಾಕಿದಾರಲ್ಲ ಅದನ್ನು ಸಪೋರ್ಟ್ ತೊಗೊಂಡು ಬೇಕಾದ್ರೆ ಹತ್ಬೋದು ನಮ್ಮ ಮನೆಯವ್ರು ಸಾಕಾಗಿ ಆಲ್ರೆಡಿ ಒಂದು ಸ್ಟೆಪ್ ಕೂತಿದ್ರು ಅದು ಇಳ್ದೋದ್ರು ನನ್ನ ಮಕ್ಳು ಆ ಸೈಡಿಗೆ ಹೋದ್ರು ಹೋಗಿ ಆಲ್ರೆಡಿ ಫಸ್ಟೇ ಓಡೋಗಿ ಹತ್ಬಿಟ್ಟು ಮಕ್ಕಳೇ ಗೊತ್ತಲ್ಲ ಎಷ್ಟು ಸ್ಪೀಡಾಗಿ ಹೋಗಿ ಹತ್ಬಿಡ್ತಾರೆ ಅಂತ ಹೇಳಿ ಸೊ ಹಾಗಾಗಿ ಹತ್ಬಿಟ್ಟಿದ್ರು ಅವರು ಇಬ್ಬರು ಇನ್ನೂ ಅಮ್ಮ ಮಗಳಿಬ್ಬರು ಸ್ಲೋಲಿಯಾಗಿ ನಡ್ಕೊಂಡು ಬರ್ತಾಯಿದ್ರು ನಾವಂತೂ ಫೆಶ್ ಸ್ವಲ್ಪ ಅವ್ರಿಗಿನ್ನ ಮುಂದೆನೇ ಇದ್ದೆ ಇಲ್ಲಿ ಹತ್ತುತ್ತಾ ಹತ್ತುತ್ತಾ ನೋಡಿ ಈ ಇದು ಇದೊಂದು ಬಾಗಿಲು ಸೊ ಅಲ್ಲಿಗೆ ಒಂದು ಸಲ ನಮಸ್ಕಾರ ಮಾಡಿಕೊಂಡು ದಾಟ್ಕೊಂಡು ಮುಂದೆ ಹೋದೆ ಅಲ್ಲೇ ದೇವ್ರದ್ದು ಪಾದ ಇರುವಂಥ ಕಲ್ಲಲ್ಲಿ ಇದಾಗಿರುವಂಥ ಕೆತ್ತನೆ ಆಗಿರುವಂಥದ್ದು ಇರುತ್ತೆ ಸೊ ಅದನ್ನು ನಮಸ್ಕಾರ ಮಾಡಿಕೊಂಡು ಈ ಕಡೆ ತಿರ್ಗಿದ್ರೆ ಅಲ್ಲೊಂದು ದೇವಸ್ಥಾನ ಇರುತ್ತೆ ಅವ್ರು ಲಡ್ಡು ಮಾರ್ತಾ ಇರ್ತಾರೆ ನಾ ನಾಲ್ಕು ಲಡ್ಡುಗೆ ಬಂದು ಫಿಫ್ಟಿ ರುಪೀಸು ನನ್ನ ಮಗನಿಗೆ ಸ್ವಲ್ಪ ಫೀವರ್ ಇತ್ತಲ್ಲ ಸ್ವಲ್ಪ ಜಾಸ್ತಿ ಒಡ್ಡಾಡಿ ಸ್ವಲ್ಪ ಸ್ಟ್ರೈನ್ ಆದರೆ ಇದಾಗುತ್ತೆ ಅಂದ್ಬಿಟ್ಟು ಅಪ್ಪ ಎತ್ಕೊ ಅಂತ ಹೇಳ್ದೆ ಸೊ ಅವರು ಇಲ್ಲಿಂದ ಅಷ್ಟು ದೂರ ಎತ್ಕೊಂಡು ಅವನ್ನ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಒಬ್ಬರು ನಡೆಯೋದೇ ಸ್ವಲ್ಪ ಸುಸ್ತಾಗುತ್ತೆ, ಅವ್ರು ಅವ್ರ ಮಗುನೂ ಹೊತ್ಕೊಂಡು ಬೇಗ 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 ಹೋಗ್ಬಿಡೋಣ ಅಂತೇಳಿ ಅಷ್ಟು ದೂರ ಹೋದರು. ಅಷ್ಟಕ್ಕೆ ಅವ್ರಿಗೆ ಸಾಕಾಯಿತು. ನೋಡಿ ಅಲ್ಲಿಂದ ಮತ್ತೆ ನೀವು ಇಲ್ಲಿಗೆ ಬಂದರು ಇಲ್ಲೂ ಕೂಡ ಮಜ್ಜಿಗೆ ಇರುತ್ತೆ. ಸೊ ನೀವು ಆರಾಮಾಗಿ ಮಜ್ಜಿಗೆ ಆರಾಮ್ಸೆ ಕುಡಿಬೋದು. ತುಂಬ ಚೆನ್ನಾಗಿ ಕ್ಲೀನಾಗಿ ಮಜ್ಜಿಗೆ ಎಲ್ಲ ಇರುತ್ತೆ. ಸೊ ನೀವು ಕುಡಿಬೋದು. ಅಲ್ಲಿಂದ ಕುತ್ಕೊಂಡಾದ್ಮೇಲೆ ಅವರು ನನ್ನ ಮಗ ಆ ಕಡೆ ಓಡೋದ. ಸೊ ಇಲ್ಲಿಂದ ಮುಂದೆ ಬರಬೇಕಿದ್ರೆ ನೋಡಿ ಆಡುಗಳೆಲ್ಲ ಮೇಲ್ಗಡೆ ಎಲ್ಲ ಕೂತಿರುತ್ತೆ. ಇಲ್ಲಿ ನೆರಳು ಕೂಡ ಇರುತ್ತೆ. ನೀವು ಸುಸ್ತಾದ್ರೂ ಕೂಡ ಅಲ್ಲೂ ಕೂಡ ಕುತ್ಕೋಬೋದು. ಇಲ್ಲಿಂದ ಸಿಕ್ಕಾಪಟ್ಟೆ ಮಂಕಿಗಳು ಕೋತಿಗಳೆಲ್ಲ ಜಾಸ್ತಿ ಇರ್ತವೆ. ಆಲ್ರೆಡಿ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ವಿ. ನಮ್ಮಿಂದನೂ ಸ್ವಲ್ಪ ಜನ ಬರ್ತಾಯಿದ್ರು. ಲೇಟ್ ಆದರೆ ಒಂದು ಗಂಟೆ ಕ್ಲೋಸ್ ಆಗಿಬಿಡ್ತಾರೆ. ಸೊ ಹಾಗಾಗಿ ಬೇಗನೆ ಬಂದು ಬೆಳಗ್ಗೆನೇ ಬಂದು ದರ್ಶನ ಮಾಡ್ಕೊಳ್ಳಿ. ಈ ಶ್ರಾವಣದಲ್ಲಿ ಶನಿವಾರ ಬಂದರೆ ಇನ್ನೂ ಜಾಸ್ತಿ ರಶ್ ಇರುತ್ತೆ. ಇಲ್ಲಪ್ಪ ನಾವು ಆರಾಮಾಗಿ ಫ್ರೀಯಾಗಿ ನೋಡ್ಕೊಂಡು ಬರ್ಬೋದು ಅಂತ ಹೇಳಿದ್ರೆ ನೀವು ಮಿಕ್ಕಿದ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮಂಕಿಗಳೆಲ್ಲ ಇತ್ತು, ದೊಡ್ಡ ಮಂಕಿ ಎಲ್ಲ ಇತ್ತಲ್ಲ, ಕೋತಿಗಳೆಲ್ಲ ಇತ್ತು. ಚೆನ್ನಾಗಿ ಚಿಕ್ಕ ಚಿಕ್ಕ ಕೋತಿಗಳು ಬಂದು ನೋಡಿ ಕ್ಯೂಟ್ ಕ್ಯೂಟಾಗಿ ಜಗಳ ಆಡ್ತಾಯಿದ್ರು. ಸೊ ಎಷ್ಟೊತ್ತು ಇದನ್ನೇ ಮಾಡೋದಂತ ಮತ್ತೆ ಅದನ್ನು ಸ್ಪೀಡ್ ಮಾಡಿದೆ. ಮತ್ತೆ ಇದನ್ನು ಬಾಗಿಲು, ಇದು ಹೆಬ್ಬಾಗಿಲು ನಮಸ್ಕಾರ ಮಾಡಿಕೊಂಡು ಮುಂದೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇಲ್ಲಿ ಕವರು ಅಂದರೆ ಹಣ್ಣು ಹೂವು ಕಾಯಿ ಏನು ತರ್ತೀರ ಅದನ್ನೆಲ್ಲ ಒಂದು ಕವರೊಳಗಡೆ ಹಾಕೊಂಬನ್ನಿ, ಇಲ್ಲಾಂದರೆ ಮ ಕೋತಿಗಳಿರ್ತಾವಲ್ಲ ಅವೆಲ್ಲ ಕಿತ್ಕೊಂಡ್ಬಿಡ್ತವೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಕವರಲ್ಲಿ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಬಂದರೆ ಅವೇನು ಅಂದರೆ ಬ್ಯಾಗಲ್ಲಿ ಇರುತ್ತಲ್ಲ ಗೊತ್ತಾಗಲ್ಲ. ಹಣ್ಣು ಕಂಡ ತಕ್ಷಣ ಕಿತ್ಕೊಳ್ಳುತ್ತೆ ನೋಡಿ. ಅದೇ ಕಳಸ ಕಾಣಿಸ್ತಾ ಇದೆಯಲ್ಲ, ಅದೇ ದೇವಸ್ಥಾನದ ಮೇಯ್ನ್ ಇದು. ಸೊ ಇವಾಗ ಮುಂದೆ ನಡ್ಕೊಂಡು ಹೋಗೋಣ ಬನ್ನಿ. ಮುಂದೆ ಹೋಗ್ತಾ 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 ಅಲ್ಲಿ ದೇವ್ರದ್ದು ಇದು ಕಾಣಿಸುತ್ತೆ. ಸೊ ಹಾಗಾಗಿ ಮುಂದೆ ಹೊರಟೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅಲ್ಲಿ ಕೋತಿಗಳು ಅಡ್ಡ ಹಾಕೊಂಡು ಆ ಕಡೆ ಬರೋರ್ನೆಲ್ಲ ಇದು ಮಾಡ್ತಾಯಿದ್ರು. ಸೊ ಶ್ರೀ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ ಹಾಕಿರ್ತಾರೆ. ನೀವು ಬಂದು ದರ್ಶನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಇಲ್ಲೊಂದು ಸ್ವಲ್ಪ ಇಲ್ಲೊಂದಿಷ್ಟು ಮೆಟ್ಲಿದೆ ಅಷ್ಟೇ, ಎಲ್ಲೂ ಮೆಟ್ಲಿಲ್ಲ. ಇದೊಂದು ಇಷ್ಟು ಮೆಟ್ಲು ಹತ್ತಿದ್ರೆ ಮುಗೀತು. ಇಲ್ಲಿಂದ ಮೆಟ್ಲು ಹತ್ಕೊಂಡು ಮತ್ತೆ ಸಣ್ಣ ಮಾಡಿಕೊಂಡು ಇದೇ ದೇವಸ್ಥಾನದ ಹತ್ರ ಇರೋ ಮೆಟ್ಲಲ್ವಾ, ಸೊ ಹಾಗಾಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನೋಡಿ ಇದು ಯೋಗ ನರಸಿಂಹ ಸ್ವಾಮಿ ಇರುವಂಥ ಇದು. ಸೊ ಹಾಗಾಗಿ ಅಲ್ಲಿ ಕೆತ್ತನೆ ಮಾಡಿ ಹಾಕಿದ್ದಾರೆ. ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೊರಟ್ವಿ. ಅಲ್ಲಲ್ಲಿ ಕಿಟಕಿಗಳು ಗಾಳಿ ಬೆಳಕು ಬರಲಿ ಅಂತ ಹೇಳ್ಬಿಟ್ಟು ಕಿಟಕಿಗಳು ಕೂಡ ಇದೆ. C C T V camera ಕೂಡ ಫಿಕ್ಸ್ ಮಾಡಿದ್ದಾರೆ ಒಳಗಡೆ. ಇಲ್ಲಿಂದ ದೇವ್ರ ದರ್ಶನ, ದೇವ್ರದ್ದು ಏನೇನು ನೀವು ಸೇವೆ ಮಾಡಿಸ್ಬೇಕು ಅಂತ ಇದ್ದೀರ ಅದೆಲ್ಲ ಇಲ್ಲಿ ಇರುತ್ತೆ. ಏನೇನು ಇದೆ ಇದೆ ಅದು ಅದ್ರ ಬಗ್ಗೆ ಎಲ್ಲ ಬರೆದಿದ್ದಾರೆ. ಇಲ್ಲೇ ಮುಂದೆ ಹೋಗ್ತಾ ಇದ್ದು ತೆಂಗಿನಕಾಯಿ ಮತ್ತು ಪೂಜಾ ಅರ್ಚನಾ ಸಾಮಾನ್ಯದ ಸಾಮಗ್ರಿಗಳಿಗೆ ತಗೊಳ್ಳೋವಂಥ ಟೋಕನ್ ಇದು ಅದು. ಸೊ ಕಿಟಕಿಗಳು ಕೂಡ ಅಲ್ಲಲ್ಲೇ ಇದೆ. ಸೊ ಹಾಗೆ ಮುಂಗೆ ಮುಂದೆ ಹೋಗ್ತಾ ನೀವು ತೆಂಗಿನಕಾಯಿ ಎಲ್ಲ ಇಲ್ಲಿ ಮುಂದೆ ಅಲ್ಲಿ ಹೊಡಿತಾರೆ. ಇವಾಗ ಫ್ರೀ ಇರೋದ್ರಿಂದ ಹೊಡಿತಾ ಇರಲಿಲ್ಲ, ಯಾಕೆಂದರೆ ಅಲ್ಲೇ ದೇವ್ರ ಹತ್ರನೇ ದೇವಸ್ಥಾನದ ಹತ್ರನೇ ಹೊಡಿತಾಯಿದ್ರು. ನಾನು ಮುಂದೆ ನಿಮಗೆ ದೇವ್ರು ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ. ಅವರು ವೀಡಿಯೋ ಮಾಡೋಂಗಿಲ್ಲ, ಇಲ್ಲ ಕಣಮ್ಮ ಆಗಲ್ಲ ಅಂತ ಕೇಳಿದ್ರು. ಅವ್ರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಅವ್ರು ಇಲ್ಲ ಬೇಡ ಆಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ದೇವ್ರು ತೋರಿಸಿದ್ರೆ ನೀವು ಇಲ್ಲೇ ನೋಡ್ಕೊಂಬಿಡ್ತೀರಲ್ವ. ಒಂದು ಸಲ ಬಂದು ಮೇಲ್ಕೋಟೆಗೆ ಬೆಟ್ಟ ಹತ್ತಿ ಆ ಭಗವಂತ ಒಳ್ಳೇದು ಮಾಡುವಂಥ ಕೈ ಮುಕ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಅದೇ ಮೇನ್ ಅಲ್ಲಿ ಕಾಣಿಸ್ತಿದ್ದಿಲ್ಲ ಬಾಗಿಲು, ಅದೇ ಅಲ್ಲಿಂದ ಆಚೆ ಬಂದು ಕೂತಿದ್ವಿ. ಅವರು ಎಷ್ಟು ಕೆ ವಿಡಿಯೋ ಅದಲ್ಲಿ ಎಲ್ಲ ತೋರ್ಸೋಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳಿ ನಾವೇನು ಇದು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಆದ್ವಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಕೈ ಮುಕ್ಕೊಂಡು ನನ್ನ ಮುದ್ದು ಸೊಸೆ ಅದು ನೋಡ್ತಾ ಇತ್ತು, ಏನೋ ಮಾಡ್ತಾ ಇರ್ತದಲ್ಲ ಯಾವಾಗಲೂ ಇದು ಫೋನ್ ಇಟ್ಕೊಂಡು ನಮ್ಮ ಅತ್ತೆ ಅಂತ. ಆಚೆ ಬಂದ ತಕ್ಷಣ ನಿಮಗೊಂದು ಬ್ಯೂಟಿಫುಲ್ ಸೀನರಿ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡಿದ್ರೆ ನಿಮಗೆ ಒಂಥರ ದಿಲ್ ಖುಷ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಆ ವ್ಯೂಸ್ ಕಾಣಿಸುತ್ತೆ. ಅದರಿಂದ ಮತ್ತೆ ನೀವು ಲೆಫ್ಟ್ ಲೆಫ್ಟಿಗೆ ಬಂದು ಸ್ವಲ್ಪ ಬ್ಯಾಕ್ ಸೈಡ್ಗೆ ಹೋದರೂ ಕೂಡ ನೀವು ತುಂಬ ಚೆನ್ನಾಗಿ ನೋಡ್ಬೋದು. ನನ್ನ ಮಗ ನೋಡಿ ಅಲ್ಲಿ ಹೋಗ್ಬಿಟ್ಟು ನಿಂತಿದ್ದ. ಅವರು ನನಗಿನ್ನ ಫಾಸ್ಟು, ನನಗಿಂತ ಪೂಜೆ ಬೇಗ ಕೈ ಮುಕ್ಕೊಂತಾರೆ, ನನಗಿನ್ನ ಓಡೋಗೋದು ಓಡಬಾರ್ದು ಅಷ್ಟೇ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೋಡ ಕೆಳಗಡೆ ಗ್ರೀನು, ಮೋ ಮೇಲ್ಗಡೆ ಮೋಡ, ಮಧ್ಯದಲ್ಲಿ ಬ್ಲೂ ವೈಟ್ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಲ್ಲಿ ಮನೆಗಳು ಮನೆಗಳಿರೋದೆಲ್ಲ ಊರು ಎಲ್ಲ ಕಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಅದು ಕೊಳ ಕೊಳ ಕಲ್ಯಾಣಿ, ಎರಡು ಕಣಗಿಲೆ ಹೂವಿನ ಗಿಡ ಅದು. ನೀವೇನಂತೀರೋ ಗೊತ್ತಿಲ್ಲ ನನಗೆ, ಅದನ್ನು ನಮ್ಮ ಸೈಡ್ ನಾವು ಕಣಗಿಲೆ ಹೂವಿಂದು ಗಿಡ ಮರ. ಸೊ ಹಾಗಾಗಿ ಅದ್ರ ಮಧ್ಯೆ ನೋಡಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ರೋಡು ಹೆಂಗೆ ಕಾಣಿಸ್ತಾ ಇದೆ ಅಂತ ನೀವೇ ಹೋಗಿ ನೋಡಿ ಎಲ್ಲ. ಸುಮ್ಮನೆ ನಾನು ಇದು ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Sushma Santosh Mandya YouTube channel ಅಂತ. ತುಂಬ ಬ್ಯೂಟಿಫುಲ್ ಆದಂಥ ಪ್ಲೇಸ್, ಒಮ್ಮೆ ನೀವು ಮೇಲ್ಕೋಟೆಗೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋ ಮುಖಾಂತರ ನಮ್ಮ ಇಲ್ಲಿರುವಂಥ ಸುತ್ತಮುತ್ತ ಜಾಗಕ್ಕೂ ಬನ್ನಿ, ನೋಡಿ, ಖುಷಿ ಪಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಪದೇ ಪದೇ ತುಂಬ ಗ್ರೀನ್ ಗ್ರೀನಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ರೌಂಡ್ ಮತ್ತೆ ನಾನು ಅದನ್ನು ವಿಡಿಯೋ ಮಾಡಿಕೊಂಡೆ. ವಿಡಿಯೋ ಮಾಡ್ಕೊಂಡಾದ್ಮೇಲೆ ಮತ್ತೆ ಈಗ ಕೆಳಗಡೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ನೋಡಿ ಮೋಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಲೂ ವೈಟ್ ಗ್ರೀನ್ ಎಲ್ಲ ತುಂಬ ಚುನ ಚೆನ್ನಾಗಿ ಸೂಪರಾಗಿತ್ತು. ನಂಗೆ ನೋಡೋಕೆ ತುಂಬ ಇಷ್ಟ ಆಯಿತು. ನೋಡಿ ಎರಡು ಗಿಡಗಳ ಮಧ್ಯೆ ಅಲ್ಲೊಂದು ಕಲ್ಯಾಣಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ. ಹತ್ತೋದು ತುಂಬ ಕಷ್ಟ, ಇಳಿಯೋದಂತೂ ತುಂಬ ಈಸಿ. ಯಾಕೆಂದರೆ ಹತ್ತಬೇಕಿದ್ರೆ ಗೊತ್ತಾಗಲ್ಲ, ಅದೇ ಹೇಳ್ತಾರಲ್ಲ ಏನೇ ಮಾಡೋದಿದೆ ಮಾಡೋ ಮಾಡಬೇಕಿದ್ರು ತುಂಬ ಕಷ್ಟ ಅಂತೆ, ಅದನ್ನು ಹೊಡ್ದಾಕಕ್ಕೆ ಮೂರು ನಿಮಿಷ ಸಾಕಂತೆ ಅಂತ. ಆ ಥರ ಹತ್ಬೇಕಿದ್ರೆ ಅಪ್ಪ ಬೇಗ ಬೇಗ ಹತ್ತೋಣ ಸ ಇಳಿಯೋದು ಎಷ್ಟು ಸೆಕೆಂಡಲ್ಲಿ ಇಲ್ಲ ಒಂದು ಇಳಿತೀವಿ ಅಂತಲೇ ಗೊತ್ತಾಗಲ್ಲ. ಸೊ ಹಾಗಾಗಿ ಹತ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ, ಇಳಿಬೇಕಾದ್ರೆ ಏನು ಅನಿಸಲ್ಲ, ಆರಾಮ್ಸೆ ಅಪ್ಪ ದೇವ್ರ ದರ್ಶನ ಆಯ್ತಲ್ಲ ಅಂತ ಖುಷಿ ಖುಷಿಯಾಗಿ ಇಷ್ಟೇನಾ ಅಂದ್ಕೊಂಡು ಬಂದ್ಬಿಡ್ತೀವಿ. ಸೊ ಇಲ್ಲಿ ಫ್ಯಾಮಿಲಿ ಪೂರ ಅವರು ಫೋಟೋ ತೊಗೊತಾಯಿದ್ರು. ನಾನು ಕೆಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರ್ಟಿದ್ವಿ. ಎಲ್ಲರೂ ಹೊರ್ಟೋಗಿದ್ದಾರೆ. ನಾನು ಅದನ್ನು ಮೇಲ್ಗಡೆ ಬೆಟ್ಟದ ಮೇಲೆ ಅಲ್ಲಿ ಆ ಕಡೆ ಸೈಡಲ್ಲಿ ವೀಡಿಯೋ ಮಾಡ್ಕೊತಾ ಇದ್ನಲ್ಲ, ಸೊ ಆವಾಗಲೇ ಹೊರ್ಟೋಗ್ಬಿಟ್ಟಿದ್ದಾರೆ. ನೀವು ಬೆಟ್ಟ ಹತ್ತಿ ಮೇಲ್ಗಡೆ ಒಂದು ಸಲ ಹೋಗಿ ನೋಡಿ, ಸೈಡಲ್ಲಿ ಅಲ್ಲಿ ಮುಂದೆ ಕೂಡ ನೀವು ಹೋಗಿ ನೋಡ್ಬೋದು. ಕಲ್ಯಾಣಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ಧನುಷ್ಕೋಟೆ, ಅಕ್ಕ ತಂಗಿ ಕೊಳ ಎಲ್ಲ ಇದೆ. ಸೊ ನೀವು ಎಲ್ಲನೂ ನೋಡಿ. ನಾನು ಲೇಟಾಗಿರೋ ಲೇಟಾಗಿಬಿಡುತ್ತೆ ಅಂತೇಳಿ ನಾವು ಇನ್ನೊಂದು ಟೆಂಪಲ್ಗೆ ಹೋಗಬೇಕಿತ್ತು. ಅದಕ್ಕೆ ನಾನು ಅಷ್ಟೊಂದು ಜಾಸ್ತಿ ಡೀಟೇಲಾಗಿ ವಿಡಿಯೋ ಎಲ್ಲ ಮಾಡೋಕೆ ಮಾಡ್ಕೊಳೋಕ್ಕಾಗಲಿಲ್ಲ. ತುಂಬ ಪುಟ್ಟ ಪುಟಾಣಿದು ಬ್ಯಾಗ್ಸ್ ಎಲ್ಲ ನೋಡಿ ಎಷ್ಟು ಚಿಕ್ಕದಾಗಿ ಕಲರ್ಫುಲ್ಲಾಗಿ ಎಷ್ಟು ಪುಟ್ಟ ಪುಟಾಣಿಗಿದೆ, ಚೆನ್ನಾಗಿತ್ತು.
ಅದಕ್ಕೆ ಅದನ್ನು ನಿಮ್ಗೆ ತೋರಿಸ್ತಾ ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ ಅವ್ರಿಗೂ ಕೂಡ ಅದನ್ನು ತೊಗೊಂಡ್ರೆ ಎಲ್ಪ್ ಆಗುತ್ತೆ ಸೊ ಹಾಗಾಗಿ ಹಾಗಂತ ಹೇಳ್ತಾ ಮುಂದೆ ಕಂಟಿನ್ಯೂ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಈ ಸೈಡೇ ನಾವು ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿರೋದು ಒಂದು ಸ್ವಲ್ಪ ದೂರ ಕೆಳಗಡೆ ಇಳ್ದು ಈ ಕಡೆ ತಿರುಗ್ಕೊಂಡ್ರೆ ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿ ಮಾಡೋಕ್ಕೆ ಪ್ಲೇಸ್ ಕೊಟ್ಟಿದ್ದಾರೆ ಅರ್ಧ ದಾರಿ ಅಂದರೆ ಯಾರು ಪೂರಾ ಮೆಟ್ಲೆಲ್ಲ ಹತ್ತಕ್ಕಾಗಲ್ಲ ಅಂತ ಹೇಳ್ತೀರಲ್ಲ ಸೊ ಅವರು ಈ ದಾರಿಲಿ ಬಂದು ನೀವು ಜಾಯ್ನ್ ಆಗಿ ಮೆಟ್ಲು ಹತ್ಬೋದು ಇಲ್ಲೊಂದು ದೊಡ್ಡ ಬಾವಿನ ಕೊಳನ ಏನದು ನನಗೆ ಗೊತ್ತಿಲ್ಲ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬಂತ ಬ ಪೂಜೆ ಮಾಡಿಬಿಟ್ಟು ಏನೋ ಬರ್ತಾಯಿದ್ರು ನಾವು ಯಾವತ್ತೂ ಹೋಗಿಲ್ಲ ಸೊ ಹಾಗಾಗಿ ಅಲ್ಲಿಗೆ ನಾನು ಹೋಗಲಿಲ್ಲ ನಾವು ಈ ರೋಡಿಂದನೇ ನಾವು ಅಲ್ಲಿ ಗಾಡಿ ಎಲ್ಲ ಪಾರ್ಕಿಂಗ್ ಮಾಡೆಲ್ಲ ಮಾಡಿರೋದು ಸೊ ನೀವು ಒಂದು ಸಲ ಬಂದು ನೋಡಿ ಇದು ಕೆಳಗಡೆ ಬಂದರೆ ಹಂಗೆ ಬಂದರೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದು ಕೂಡ ಅಷ್ಟೇ ಒಳಗಡೆ ತುಂಬ ಸೂಪರಾಗಿ ಬ್ಯೂಟಿಫುಲ್ ಆಗಿದೆ ಆದರೆ ಎಲ್ಲೂ ದೇವ್ರದ್ದು ಫೋಟೋ ತಗೊಳಂಗಿಲ್ಲ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ ಮಾಡಬೇಡಿ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಏನೇ ಮಾಡಿದ್ರು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳಿದ್ರು ಅವ್ರು ಬಿಡಲಿಲ್ಲ ಯಾಕೆಂದರೆ ನಂದು ಇವಾಗ ಪುಟ್ಟ ಯೂಟ್ಯೂಬ್ ಚಾನಲ್ ಸೊ ಹಾಗಾಗಿ ಅವರು ಬಿಡಲಿಲ್ಲ ಅಂತ ಅಂದ್ಕೊತೀನಿ ಇಲ್ಲಿಂದ ನಾನು ಹೊರಟೆ ಅದೇ ಅಲ್ಲಿ ನಂದಿ ಕಂಬ ಇದೆಯಲ್ಲ ಆ ನಂದಿ ಕಂಬ ಸುತ್ತ ಬಳಸ್ಕೊಂಡು ನಾವು ಬರಬೇಕು ನಂದಿ ಕಂಬ ಬಳಸ್ಕೊಂಡು ಅಲ್ಲೇ ಚೆಲುವನಾರಾಯಣ ಸ್ವಾಮಿದೊಂದು ಪ್ರತಿಮೆನ ಕಲ್ಲಲ್ಲಿ ಕೆತ್ತಿದ್ದಾರೆ ಸೊ ಅದಕ್ಕೆ ಅರಿಶಿನ ಕುಂಕುಮ ಇಕ್ಕೊಂಡು ಕೈ ಮುಕ್ಕೊಂಡು ಮುಂದೆ ಹೋಗ್ತೀವಿ ನಾವು ಇಲ್ಲಿ ಬಂದು ಆ ಕಂಬದ ಹತ್ರ ನಿಂತ್ಕೊಂಡು ನೀವು ಎದುರುಗಡೆ ಕಾಣಿಸುತ್ತಲ್ಲ ನೋಡಿ ಇವಾಗ ಕಾಣಿಸುತ್ತೆ ಅದು ಅದೇ ಅಲ್ಲೇ ಗರ್ಭಗುಡಿ ಅಲ್ಲೇ ಅಂತ ದೇವರು ಇರೋದು ಸೊ ಹಾಗಾಗಿ ಅಲ್ಲೇ ಕೈ ಮುಕ್ಕೋಬೇಕು ಅಂತ ಹೇಳಿ ಅವ್ರು ಹೇಳಿದ್ರು ಸೊ ಹಾಗಾಗಿ ಅಲ್ಲಿ ಕೈ ಮುಕ್ಕೊಂಡು ಅಲ್ಲೇ ಎಂಟ್ರೆನ್ಸು ನಾನು ಹಿಂಗೆ ಬಂದ ತಕ್ಷಣ ಅಲ್ಲಿ ಯಾಕೆ ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂತಂದರೆ ಆ ಕೋತಿ ಬಂದು ಕವರಲ್ಲಿ ಹಣ್ಣು ಇಟ್ಟಿದ್ನಲ್ಲ ಸೊ ಅದು ನನ್ನ ಮೇಲೆ ಜಂಪ್ ಮಾಡ್ಕೊಂಬಿಡ್ತು ಸೊ ಆ ಭಯಕ್ಕೆ ನಾನು ಎಸೆದೇ ಬಿಟ್ಟೆ ಅದನ್ನು ಬಾಳೆಹಣ್ಣು ತೊಗೊಂಡು ಹೊರ್ಟೋಗ್ಬಿಡ್ತು ದೇವ್ರಿಗೆ ಅರ್ಪಿಸಿದ್ರು ಒಂದೇ ಅದು ಕೋತಿ ತಿಂದರು ಒಂದೇ ಸೊ ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕೆ ಅವಕಾಶ ಆಗಲಿಲ್ಲ ಸೊ ಅದಕ್ಕೆ ವೀಡಿಯೋ ಮಾಡಲಿಲ್ಲ ಸೊ ನೀವು ಇಲ್ಲಿಗೆ ಬಂದು ಮೇಲ್ಕೋಟೆಗೆ ಬಂದು ಯೋಗ ನರಸಿಂಹಸ್ವಾಮಿ ಮತ್ತು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಎರಡೂ ನೋಡಿ ಖುಷಿ ಪಡಿ ಹಚ್ಚ ಹಸಿರಾಗಿ ಸ್ವಚ್ಛಂದವಾದ ಗಾಳಿ ಜೊತೆಗೆ ಈ ನಿಮ್ದು ಆ ದಿನನ ಅಂದರೆ ರಜಾ ಇರುತ್ತೆ ಹಾಲಿಡೇಸ್ನ ಎಂಜಾಯ್ ಮಾಡಿ ಅಂತ ಕೇಳ್ತಾ ಇದ್ದೀನಿ So thank you for watching my video Sushma Santosh Mandya YouTube channel.